ರಾಧಾ, ಈಗ ಹೆಚ್ಚು ಕಮ್ಮಿ ಒಂದು ವರ್ಷ ಆಕೈತೆ ಅನ್ನುವ ಮನೆ ಕಡೆ ನೀನು ನಿನ್ ಗಂಡ ಇವರ ಜವಾಬ್ದಾರಿ ತೊಗೋಬೇಕು ನೋಡಿ ನೀವ. ಯಾಕ್ರಿ ಅತ್ತಿ? ಅಂದ್ರ ಈಗ ನಮ್ಮ ಸೀತಾ ಬಸ್ರದಾಳಲ್ಲವ, ಅದಕ್ಕೆ ನಿಮ್ಮ ಮಾವ ಅದಾನಲ್ಲ, ಆಕಿನ ಪೂರ್ತಿ ಡೆಲಿವರಿ ಮುಗಿಸಿ ಅದು ಕೂಸು ಒಂದು ಐದಾರು ತಿಂಗಳು ದಾಗೋ ತನಕ ಅಲ್ಲೇ ಇರಂತ ಗಂಟು ಬಿದ್ದಾನವ. ಮತ್ತು ಆಕಿಂದೇನು ಡೆಲಿವರಿ ಅವ್ರ ತವ್ರ ಮನೆ ಮಾಡಂಗಿಲ್ಲ ಅಂತೇನ್ರಿ? ಇಲ್ಲ, ತವ್ರ ಮನೆಗೆ ಕರ್ಕೊಂಡು ಹೋಗಂತ ಹೇಳೇನಿ. ಯಾಕಂದ್ರೆ ಪಾಪ ಚೊಚ್ಚಲ ಎಲ್ಲ ಹೆಣ್ಮಕ್ಳಿಗೂ ತಮ್ಮ ತಾಯಿ ಮನೆ ಮಾಡ್ಕೋಬೇಕಂತ ಆಸೆ ಇರ್ತೈತೆ. ಅದಕ್ಕೆ ಮತ್ತೆ ನಾನಾ ಹೋಗಿ ಬರ್ತೇನೆ ಒಂದು ಎರಡು ತಿಂಗಳು. ಬಾಣಂತನ ಮುಗಿಸಿ ಈ ಕಡೆ ಕರ್ಕೊಂಡ್ಬಂದು ಆ ಕೂಸು ಹೆಂಗಿದ್ರು ಒಂದು ನಾಲ್ಕೈದು ತಿಂಗಳು ದಾಗಿರ್ತೈತಿ, ಕರ್ಕೊಂಬರ್ತಾನ. ಅತ್ತಿಂದ ಒಂದು ಎರಡು ತಿಂಗಳು ಇದ್ದು ಈ ಕಡೆ ಬರ್ತೇನಂತ. ಹೌದೇನ್ರಿ ಅತ್ತಿ? ಹಂಗಾಗ್ಲಿ ತಗೋರಿ, ಮನೆ ಕಡೆ ಹುಷಾರಿವ. ಮತ್ತೆ ರೀ ಇವನಿಗ್ರಿ ಪ್ರದೀಪ್ಗ ಹುಡುಗಿ ನೋಡ್ಬೇಕಿತ್ತಲ್ಲ. ಹೌದಲ್ವಾ, ನಿನ್ನ ಮಗ್ಗೊಂದು ಕನ್ನ ನೋಡೋದೈತಿ. ಇರ್ಲಿ ತಗೋ, ಹಂಗೇನಾರ ಕೂಡ ಬಂತಂದ್ರೆ ಹೇಳ್ ಕಳ್ಸ. ಏನ ದೂರ ಬರದ್ದಾರಲ್ಲ ಏನಲ್ಲ, ಒಂದಿಟ್ಟು ಹೇಳಿದ್ರೆ ಯಾರ ಕರ್ಕೊಂಬಂದ್ ಬಿಡ್ತಾರ. ಯಾರು ಇಲ್ಲ ಅಂತಂದ್ರು ನಾನಾರ ಬಸ್ಸಿಗೆ ಬರ್ತಾನಂತ ಏನು ಚಿಂತಿಲ್ಲ. ನೋಡು, ಯಾವ್ದಾರ ಕನ್ನೆ ಇದ್ರೆ ಹುಡುಕು, ಹಂಗೇನಾರ ಇತ್ತಂದ್ರೆ ಹೇಳ್ ಕಳ್ಸಿ ಬರ್ತಾನಂತ. ಹ್ಞೂ ರೀ ಅತ್ತಿ. ಇಲ್ಲಾಂದ್ರೆ ನೀವು ನೋಡ್ಕೊಂಬರ್ರಿ, ಮನ್ಸಿಗೆ ಬಂತಂದ್ರೆ ಹೇಳ್ರಿ, ಮುಂದೆ ಮಾತುಕತೆಗೆ ನಾ ಬರ್ತೇನಂತ. ಏ ಅದೇಂಗ್ರಿ ಅತ್ತಿ, ನೀವಿಲ್ದಂಗ ನಮ್ಗೆ ಹೋಗಕ್ಕೆ ಮನ್ಸು ಬರಂಗಿಲ್ರಿಪ್ಪ, ನೀವಿದ್ರಷ್ಟ ಹೇಳ್ ಕಳಿಸ್ತೇನಂತ ಬರ್ರಿ. ಯಾವರ ಕನ್ನೆ ಬಂದಾವೇನ ನೋಡ್ಬೇಕ್ರಿ ಅತ್ತಿ, ಒಂದು ನಾಲ್ಕೈದು ಬಂದಾವು. ಬ್ರೋಕರ್ ಹೇಳಿದ್ವಲ್ಲ ಅವರ ಶಾಮಣ್ಣ ಅಂತ ಹೇಳಿ. ಈಗ ಹೆಂಗಿದ್ರು ಅಷ್ಟು ದಿವ್ಸ ಏನು ಚಲೋ ಇಲ್ಲಲ್ರಿ, ಇನ್ನೊಂದು ಹದಿನೈದು ಇಪ್ಪತ್ತು ದಿವ್ಸ ಬಿಟ್ಟು ಹುಡ್ಕಾಕ್ ಚಾಲು ಮಾಡ್ಬೇಕು. ಅಜ್ಜಿರಿ ಎದ್ದೇನೋ ಪ್ರೀತಿ, ತಡಿವ ಚಾ ಮಾಡ್ಕೊಂಬರ್ತೇನೆ. ತಡೀರಿ ಅತ್ತಿ, ನಿಮಗೂ ಚಾ ಮಾಡ್ಕೊಂಬರ್ತೇನೆ. ಹ್ಞೂ ಒಂದಿಟ್ಟು ದೌಡಾಗ್ಲಿ, ಮತ್ತಲ್ಲೇ ಮನೆಗೆ ಹೋಗಕ್ಕೆ ಹೊತ್ತಾಕೈತಿ. ನಾಳೆ ಮತ್ತೆ ಇವ್ರು ತೀವ್ ಪ್ರೀತಿಯವ್ರ ಮನೆಗೆ ಹೋಗ್ಬೇಕಾ? ಆಯ್ತು ರೀ ಅತ್ತಿ. ಆದ್ರೂ ನಿಮ್ಮ ಸೊಸಿನೂ ಭಾರಿ ಚಂದ ಇಟ್ಕೊಂಡಿರ್ ಬಿಡ್ರಿ ಮಾ ಅಜ್ಜಿ ನೀವು. ಹ್ಞೂನ್ವಾ, ಆಕಿನೂ ಪಾಪ ಹೊರಗಿಂದ ಬಂದಕಿ, ನಾವು ಅವ್ರ ಕಷ್ಟ ಅರ್ಥ ಮಾಡ್ಕೊಂಡ್ರ ಅವ್ರಿಗೂ ನಮ್ಮ ಬಗ್ಗೆ ಅರ್ಥ ಆಕೈತಿ. ಅದ ಆಕಿ ಮಗ್ಗ ಕನ್ನೆ ನೋಡಕ್ ಹೋಗ್ಬೇಕಿತ್ತ, ಅದನ್ನ ಮಾತಾಡಕತ್ತಿದ್ವಿ. ಕೇಳಿಸ್ಕೊಂಡೇರಿ ಅಜ್ಜಿ, ನೀವು ಹೋಗಿ ನೋಡ್ಕೊಂಬಾ, ನಾ ಆಮೇಲೆ ಬರ್ತೇನಂತಂದ್ರು ನೀವು ಬರಬೇಕನ್ನಕತ್ತಿದ್ರಲ್ಲ, ಅದಕ್ಕೆ ಕೇಳಿದೆ. ಈಗಿನ ಕಾಲದಾಗ ಮದುವೆ ಮಾಡೋದಂದ್ರೆ ಭಾರಿ ಕಷ್ಟವ, ಅದ್ರಾಗೂ ನಮಗೆ ಬೇಕಾದಂಥ ಕನ್ಯೆ ಸಿಗೋದೈತಲ್ಲ, ಎಷ್ಟು ಪುಣ್ಯ ಮಾಡಿದ್ರೆ ಅಷ್ಟವ ಸಿಗೋದು, ಇಲ್ಲ ಅಂದ್ರೆ ಅಷ್ಟೇ. ಅತ್ತಿ ಚಲೋ ಇದ್ರ ಸೊಸಿ ಚಲೋ ಇರಲ್ಲ, ಸೊಸಿ ಚಲೋ ಇದ್ರ ಅತ್ತಿ ಚಲೋ ಇರಲ್ಲ, ಎರಡು ಇದ್ರ ಗಂಡರ ಏನಾರ ನೆಟ್ಟಿಗಿರಂಗಿಲ್ಲ. ಹಂಗ ಅಲ್ರಿ ಅಜ್ಜಿ, ಮನಿ ಅಂದ್ರ ಎಲ್ಲಾನು ಸರಿ ಇದ್ರೆ ಎಲ್ಲಾರ್ಗೂ ಜೀವನ ಅಂದ್ರ ಬೇಜಾರು ಬರ್ತಿತ್ತು. ಈಗರ ಏನಾಗೈತವ ಎಲ್ಲಾರ್ಗೂ ಅದಲ್ಲ. ಅಂತಂಗ್ರಿ ಅಜ್ಜಿ, ನಮ್ಮ ಮಾವನ ಮಗಳು ಒಬ್ಬಾಕಿ ಅದಾಳ್ರಿ. ನಿಮ್ಮ ಮಾವಂದ್ರ ನಿಮ್ಮ ಅವನ ಅಣ್ಣನ ಮಗಳೇನ? ನಿಮ್ಮ ಅವನ ಕಡೆಯಿಂದ ಸಂಬಂಧ ಆಕೈತಂದ್ರ ನಮ್ಗೆ ಬೇಡವಾ? ಇಲ್ಲ ಇಲ್ರಿ, ನಮ್ಮ ಮಾವನ ಮಗಳಂದ್ರ ನಮ್ಮ ಮಮ್ಮಿ ಕಡೆಯಿಂದ ಸಂಬಂಧ ಅಲ್ರಿ, ನಮ್ಮ ಅಪ್ಪಾಜಿ ಐತಲ್ಲ ಅವ್ರ ಅಕ್ಕನ ಮಗಳಾಕಳ್ರಿ. ಅಂದ್ರ ನಿಮ್ಮ ಅಪ್ಪಗ ಸ್ವಾದ್ರ ಸೊಸಿ. ಹ್ಞೂ ರೀ, ಭಾಳ ಚಲೋ ಅದಾರ್ರಿ ಅವ್ರು. ಇದ್ದಂಥವ್ರು ಅದಾರ. ಏನ್ ಬಿಡುವ, ಕನ್ನೆ ತರೋದೈತಿ ಅಂತ ಅಂದ್ರೇನ ಬಡವ್ರ ಮನೆಯಿಂದ ತಂದ್ರು ನಡೀತೈತಿ. ಈ ಕಡೆಯಿಂದ ಕೊಡ್ಬೇಕಂದ್ರೆ ಇದ್ದಂಥವ್ರ ಮನೆಗೆ ಕೊಡ್ಬೇಕಂತ, ಆ ಕಡೆಯಿಂದ ತರ್ಬೇಕಂತ ಅಂದ್ರ ಅಂದ್ರ ಕನ್ನೆ ತರೋದಾದ್ರ ಬಡವ್ರ ಮನೆಯಿಂದ ತರ್ಬೇಕಂತ. ಹಂಗಾರ ಮಾತಾಡ್ಲೇನ್ರಿ ನಮ್ಮ ಅತ್ತಿ ಕಡೆ? ನಿಮ್ಮ ಅತ್ತಿ ಮಗಳ ಹಾಕಳೇನ್ವಾ? ಹಂಗಾರ ನಾಳೆ ಬರ್ತೇನಲ್ಲ, ಅವಾಗ ನಿಮ್ಮ ಅಪ್ಪರ ಜೋಡಿ ಮಾತಾಡ್ತೇನಂತ. ಅವ್ರೇನು ಹೇಳ್ತಾರ ಕೇಳಿ ಮುಂದುವರೆಕ್ ಬರ್ತೈತೆ, ಹೌದಲ್ಲ? ಹಂಗ ಆಗ್ಲಿ ರೀ ಅಜ್ಜಿ. ತಡಿ ಹಂಗಾರ ಮೊದ್ಲು ನನ್ನ ಸೊಸಿನ ಕರ್ದು ಹೇಳ್ತೇನಕಿ. ರಾಧಾ, ಏ ರಾಧಾ, ಒಂದೀಟ ಬಾಯ್ಲೆ. ಏನ್ ರೀ ಅತ್ತಿ? ಅದು ನಮ್ಮ ಪ್ರೀತಿ ಸ್ವಾದ್ರತಿ ಮಗಳದಾಳಂತವ, ಚಲೋ ಅದಾಳ, ಮಂತಂದಿಂದನೂ ಚಲೋ ಅದಾರ ಅನ್ನಕತ್ತಾರ. ಮತ್ತೆ ನೋಡ್ಕೊಂಡ್ ಬರ್ತೀನ ಹೋಗಿ? ಹೆಂಗಿದ್ರು ನಾನು ಅಲ್ಲೇ ಇರ್ತೀನಿ, ಅಲ್ಲಿಂದನ ಬಂದ್ಬಿಡ್ತೀನಿ. ನೀವು ಹ್ಞೂ ಅಂದ್ರೆ ನಂಗೇನು ಅಭ್ಯಂತರ ಇಲ್ರಿ ಅತ್ತಿ. ಏನು ಅದಾಳವ ಆಕಿ? ಆಕಿ ಡಿಗ್ರಿ ಮುಗ್ಸಾಳ್ರಿ ಅಜ್ಜಿ. ಅಲ್ವಾ, ಆಕಿ ಡಿಗ್ರಿ ಮುಗ್ಸಾಳ ಅಂತಿದ್ದಿ, ಈ ಹಳ್ಳಿಗ ನಿಮ್ಮ ಮನೆಯಿಂದ ಕೊಡ್ತಾರ?
ಕೇಳ್ಬೇಕ್ರಿ ಅಜ್ಜಿ, ಕೇಳೋದ್ರಾಗ ಏನು ತಪ್ಪಿಲ್ಲಲ್ರಿ. ಋಣಾನು ಬಂದ ಇದ್ರೆ ಕೊಟ್ಟ ಕೊಡ್ತಾರ. ಈಗ ನಮ್ಮ ಮನೆಯಿಂದ ಇಲ್ಲಿ ನಿಮ್ಮ ಮನೆಗೆ ಮದುವೆ ಮಾಡ್ಕೊಟ್ಟಿಲ್ಲ ಹಂಗ. ಅದು ಖರೆ ಬಿಡುವ, ಒಂದ್ಸಲಿ ಪ್ರಯತ್ನ ಪಡೋಣಂತ. ಅಂದಂಗ ನಿಮ್ಮ ಮಗ ಏನ್ ಮಾಡ್ತಾರ್ರಿ? ಅವ ದೊಡ್ಡವ ಇಲ್ಲಿ ಇರಂಗಿಲ್ಲ, ಅವ ಸಿಟ್ಯಾಗಿರ್ತಾನ. ಅವ ಪ್ರೈವೇಟ್ ನೌಕರಿ ಮಾಡ್ತಾನ. ಏನಂತ ಹೇಳಿ ನಂಗೂ ಅಷ್ಟು ಸರಿ ಗೊತ್ತಿಲ್ಲ. ಒಟ್ಟು ಚಲೋ ಸಂಬಳ ತಗೊಂತಾನ ನೋಡುವ. ಅಂದ್ರ ಮದುವೆ ಆದ್ಮೇಲೆ ಆಕಿ ಇಲ್ಲೇ ಬಂದಿರ್ಬೇಕಾಕೈತೆ, ಆಕಿ ಗಂಡ ಎಲ್ಲಿರ್ತಾನ ಅಲ್ಲಿದ್ರ ನಡೀತೈತ್ರಿ. ಯವ್ವ ನಮಗ ಅವ ಎಲ್ಲಿರ್ತಾನ ಅಲ್ಲಿದ್ರ ಸಾಕುವ. ಹಬ್ಬ ಹುಣ್ಣಿಮೆಗೊಮ್ಮೆ ಇಲ್ಲಿ ಬಂದು ಏನೇನ್ ಇರ್ತೈತಿ ಮನೆತನದ್ದು ನೋಡ್ಕೊಂಡು ಕೆಲಸ ಕಲ್ಕೊಂಡು ದೇವ್ರ ಪೂಜಾ ಒಂದ್ ಕಲ್ಕೊಂಡ್ರೆ ಸಾಕು ನೋಡು. ಆಮೇಲೆ ಬೇಕಂದ್ರೆ ಇಲ್ಲಿ ಬರುವಲ್ಲ ಯಾಕವ್ರು, ಹೌದಲ್ಲ? ಹಂಗಾರ ಅಡ್ಡಿಲ್ರಿ, ನಾ ಮಾತಾಡ್ತೇನೆ ತಡ್ರಿ. ಅಜ್ಜಿರಿ ನಾಳೆ ಹೋದ್ ಕೂಡಲೇ ನೀವು ಅಪ್ಪಾಜಿ ಹತ್ರ ಮಾತಾಡ್ರಿ. ಹ್ಞೂ ನಾಳೆ ಮಾತಾಡೋಣಂತ. ಆದ್ರೆ ಕನ್ನೆ ನೋಡೋದು ಇಟ್ಕೊಳ್ಳೋದು ಇನ್ನೊಂದು ಹದಿನೈದು ಇಪ್ಪತ್ತು ದಿವ್ಸ ಬಿಟ್ಟಲ್ಲ. ಹಂಗಾಗ್ಲಿ ರೀ ಅಜ್ಜಿ. ಅತ್ತಿ ಬರೀ ಚಾ ಮಾಡಿಟ್ಟೇನಿ, ಕುಡ್ದು ಕುಂದ್ರುವಂತ್ರಿ. ಇಲ್ವಾ ಚಾ ಕುಡ್ದವ್ರ ಇವತ್ತು ಹೊಂಟು ಬಿಡ್ತೇವಿ, ಮತ್ತೆ ಅಲ್ಲೊಂದಿಟ್ಟು ಮಾತಾಡೋಣ, ಕಾಯ್ತಿರ್ತಾರ ಅವರು. ಅಂದಂಗ ಪ್ರೀತಿ ಏನ್ರಿ ಅಜ್ಜಿ, ನಿಮ್ಮ ಅತ್ತಿ ಮಾವ ಫೋನ್ ಹಚ್ಚಿದ್ದೇನಾ? ಇಲ್ರಿ ಅಜ್ಜಿ. ಅಲ್ಲ ಪಾಪ ಕಾಯ್ತಿರ್ತಾರ ಅವ್ರು. ಅವರು ಫೋನ್ ಹಚ್ಚಾರ ಕಾಣ್ತೈತಿ, ನೆಟ್ವರ್ಕ್ ಸರಿ ಬರಂಗಿಲ್ಲಲ್ರಿ, ಹಂಗಾಗಿ ಹತ್ತಿರ್ಲಿಕ್ಕಿಲ್ಲ ನಿಮ್ಗೆ ಯಾರಿಗೂ. ಹಂಗೂ ಆಗಿರ್ತೈತಿ, ನನಗೂ ಈ ಕೆಲ್ಸದ ಇದ್ರೊಳಗ ನೆನಪಾಗಿಲ್ಲ ನೋಡು. ನಾನ ಮುದ್ದ ಹಚ್ಚಾಕ ಹೋಗಿಲ್ರಿ ಅಜ್ಜಿ. ಯಾಕವಾ? ಅದು ಮತ್ತೆ ಸುಮ್ಮನೆ ಫೋನಾಗ ಹೇಳೋದಕ್ಕೂ ಎದ್ರ ಬದ್ರ ಮಾತಾಡೋದಕ್ಕೂ ಬ್ಯಾರನ ಆಕೈತಲ್ರಿ, ಹೆದರ್ತಾರ ಅಂತ ತಿಕ್ಕೊಂಡು ಹೇಳಿಲ್ರಿ. ಅದು ನಿಜ ಬಿಡುವ. ಇನ್ನೊಂದು ತಾಸ್ತಾಗಂದ್ರೆ ಹೋಕ್ಕೇವಿ, ಅಲ್ಲೇ ಏನೈತಿ ಏನಿಲ್ಲ ಹೇಳಿದ್ರ ಅವರು ತಿಳ್ಕೊತಾರ. ಬರ್ರಿ ಹಂಗಾರ ನಡಿವ ಪ್ರೀತಿ, ಚಾ ಕುಡ್ದು ಊರಿಗೆ ಹೋಗೋಣಂತ. ಅತ್ತಿರಿ ಮಾಮ ಚಾ ತಗೋರಿ.
ತಾರ್ವಾ ಇಲ್ಲಿ.
ಅಲ್ಲೇ ಕರೆದ್ರ ಬರ್ತಿದ್ನಲ್ಲವ, ತಗೊಂಡು ಇಲ್ಲಿಗೆ ಯಾಕೆ ಬರಕ್ ಹೋದಿ?
ತಗೋರಿ ಅತ್ತಿ. ಅಂದಂಗ ಯಾಕ ಪ್ರೀತಿ ಅಜ್ಜಿಯವ್ರು ಯಾರು ಬಂದೇ ಇಲ್ಲಲ್ರಿ ಅತ್ತಿ?
ಏನನ್ವ, ನಾನು ಮಧ್ಯಾಹ್ನದಿಂದ ಫೋನ್ ಹಚ್ಚೆ ಹಚ್ಚಿದೆ, ಹತ್ತವಲ್ದವ್ರಿಗೆ. ಇನ್ನೇನು ಬರ್ತಾರ ತಗೋ, ಬರೋ ಹೊತ್ತ ಆಗೈತಲ್ಲ.
ಹಂಗಾರ ನಾನು ರಾತ್ರಿ ಅಡ್ಗಿಗ ಎಲ್ಲ ತಯಾರಿ ಮಾಡ್ತೇನೆ ತೋರಿ.
ಏನ್ ಮಾಡ್ತೀವ ಅಡ್ಗೆ ಈಗ? ಮಧ್ಯಾಹ್ನ ಜನರ ಉಳ್ದತನ ಒಂದೀಟು?
ಮಧ್ಯಾಹ್ನದ ಮುಳಗಾಯಿ ಪಲ್ಯ ಅಷ್ಟೇ ಉಳ್ದೈತ್ರಿ ಅತ್ತಿ, ರಾತ್ರಿಗೆಲ್ಲ ಮಾಡ್ಬೇಕು ಸಾರು ಪಲ್ಯ ರೊಟ್ಟಿ.
ಹೌದಾವ? ಹಂಗಾರ ನೀನು ಬ್ಯಾಳಿಗಿಡು, ನಾ ಬರ್ತೇನಂತ, ಎಲ್ಲ ಸೇರಿ ಇಬ್ರು ಮಾಡೋಣಂತ. ಜಲ್ದಿ ಜಲ್ದಿ ಮುಗಿಸಿ ಕುಂದ್ರಕ್ ಬರ್ತೈತಿ.
ಹ್ಞೂ ರೀ ಅತ್ತಿ.
ಸೀತಾ,
ಏನ್ರಿ ಮಾವ?
ನಾಷ್ಟಕ್ಕೆ ಏನಾರ ಮಾಡ್ತೇನ್ವಾ ಅಕ್ಕ? ಒಂದಿಟ್ಟು ಹೊಟ್ಟೆ ಹಸ್ದಂಗ ಆಕತೈತಿ. ಮತ್ತೀಗ ನಿಮ್ಮಕ್ಕ ನಿಮ್ಮ ಅಜ್ಜಿ ಅವ್ರು ಬಂದ್ರು ಅವ್ರಿಗೂ ಬೇಕಲ್ಲ ಚಾ ಜೋಡಿ, ಹೌದಲ್ಲ?
ಏನು ಮಾಡ್ಕೊಡ್ಲಿ ರೀ ಮಾಮ? ಉಪ್ಪಿಟ್ಟು ಮಾಡ್ಲೇನ್ರಿ?
ಬ್ಯಾಡವಾ, ಉಪ್ಪಿಟ್ಟು ತಿಂತೀನಿ, ಬ್ಯಾಸರ ಆಗೈತಿ.
ಅವಲಕ್ಕಿ ರೀ?
ಅವಲಕ್ಕಿ ಗ್ಯಾಸ್ ಹಿಡಿತೈತ್ವಾ, ಬೇಡ.
ಹಂಗಾರ ಬೆಳ್ಳುಳ್ಳಿ ಚುಮ್ಮರಿ ಇಲ್ಲ ಚುಮ್ಮರಿ ಸುಸ್ಲಾ ಮಾಡ್ಲೇನ್ರಿ?
ಹಾ, ಚುಮ್ಮರಿ ಸುಸ್ಲ ಮಾಡುವ.
ಅದಕ್ಕೆ ಈಡಂಗಿ ಪುಟಾಣಿ ಪುಡಿ ಹಾಕುವ.
ಹುನ, ಈಡಂಗಿ ಪುಟಾಣಿ ಪುಡಿ ಹಾಕ, ಮಸ್ತ್ ಹಾಕ, ಒಳ್ಳೆ ತಿನ್ನಾಕ. ಅದ್ರ ಜೋಡಿ ಮಿರ್ಚಿ ಕರಿತೇನ?
ಹಾಂ ರೀ ಮಾವ, ಹಾಗಾಗ್ಲಿ ತೋರಿ. ಮಿರ್ಚಿ ಚುಮ್ಮರಿ ಸುಸ್ಲಾ ಮಾಡ್ತೇನಂತ.
ಹಂಗಾರ ಮುಂಚೆನೆ ಹೇಳ್ಬೇಕ ಬ್ಯಾಡ್ರಿ ಆ ಹುಡ್ಗಿಗ? ಚಾ ಮಾಡಿ ಕೈಯಾಗ ತಂದ್ ಕೊಟ್ಟಾಳ, ಚುಮ್ಮರಿ ಸುಸ್ಲಾ ಕೇಳಾಕತ್ತಾರ ಇವ್ರು.
ನನ್ ಜೋಡಿ ಚುಮ್ಮರಿ ಸುಸ್ಲಾಕ ಹೂ ಹುಡ್ದಕಿ ನೀನ. ಅವಲಕ್ಕಿ ಕೇಳಿದ್ರ ಗ್ಯಾಸ್ ಹಿಡಿತೈತಿ, ಹಂಗಾಕೈತಿ ಹಿಂಗಾಕೈತಿ ಅಂದಿ. ಮತ್ತೀಗ ಚಾ ಎಲ್ಲ ಕೈಯಾಗ ಹಿಡ್ಕೊಂಡು ಆಕಿ ಮಿರ್ಚಿ ಸುಸ್ಲಾ ಮಾಡ್ತೀನಿ ಅಂತ ಕೂಡ್ಲೆ ಮತ್ ಹಿಂಗ್ ಬಾಯ್ ಬಿಡ್ತೀನ?
ಹಂಗಲ್ರಿ.
ಮತ್ತಿನ್ ಹೆಂಗ್ರಿ?
ಅತ್ತಿ ಏನಾಗೋದಿಲ್ಲ ತಗೋರಿ, ನಾನು ಚುಮ್ಮರಿ ಸುಸ್ಲಾ ಮಾಡಿ ಮಿರ್ಚಿ ಮಾಡಿ ಇನ್ನೊಮ್ಮೆ ಚಾ ಮಾಡಿ ತಂದು ಕೊಡ್ತೇನಂತ.
ನೋಡ್ರಿ, ಈಗ ನನ್ ಸೊಸಿ ಅರ್ಥ ಮಾಡ್ಕೊಂಡ್ಲು.
ಓ, ನಿನಗ ಚುಮ್ಮರಿ ಮಿರ್ಚಿ ಜೊತೆಗ ಮತ್ತೊಮ್ಮೆ ಚಾ ಬೇಕಾಗಿತ್ತು, ಅದಕ್ಕೆ ಹಿಂಗ ಅನ್ನಕತ್ತೇನ?
ಹ್ಞೂನ್ರಿ, ಮತ್ತ ಚುಮ್ಮರಿ ಮಿರ್ಚಿ ತಿಂದು ಚಾ ಕುಡ್ದಿಲ್ಲ ಅಂದ್ರ?
ಇರ್ಲಿ ತಗೋರಿ, ನಾ ಮಾಡ್ಕೊಂಡ್ ಬರ್ತೇನಂತ.
ಸರಿ, ಅವಾಗಿನ ಕಾಲ ಎಷ್ಟ್ ಚಂದ ಇತ್ತಲ್ಲ.
ಯಾವಾಗ್ರಿ?
ಆಹಾ, ಮಳ್ಳಿ ಮಳ್ಳಿ ಮಂಚಿಗೆ ಎಷ್ಟ್ ಕಾಲು ಅಂದ್ರ ಮೂರು ಮತ್ತೊಂದಂದ್ರಂತ.
ಏನಂತೇಳಿ ಸರಿ ಹೇಳ್ರಿ, ಬರೀ ಅಡ್ಡದಿಡ್ಡಿ ಮಾತಾಡ್ತೀರಿ ನೋಡ್, ಅಡ್ಡ ಗೋಡಿ ಮೇಲೆ ದೀಪ ಇಟ್ಟಂಗ್ ಮಾಡ್ತೀರಿ.
ಹಂಗಲ್ಲ, ಮೊದ್ಲಿಗೆ ಈ ಊರಿಗ್ ಬಂದು ಮನಿ ಮಾಡಿದ್ವಿ ನೋಡು, ಆವಾಗ ಹುಡುಗರೆಲ್ಲ ಸಣ್ಣವ್ರಿದ್ರು, ಆ ಕಾಲ ನಾ ಹೇಳಾಕತ್ತಿದ್ದು.
ಅದಲ್ರಿ. ಹ್ಞೂನ್ರಿಪ್ಪ, ಎಷ್ಟು ಚಂದ ಇತ್ತಲ್ಲ.
ನೀನ್ ಅವಾಗ ಮುಂಜಾನೆ ಎದ್ದ ಕೂಡ್ಲೆ ಮನಿ ಕೆಲಸ ಎಲ್ಲ ಮುಗಿಸಿ ಹುಡುಗರು ಸಾಲಿಗ ಡಬ್ಬಿ ಕಟ್ಟಿ ಕಳಿಸ್ತಿದ್ದಿ. ನಂಗ ಆಫೀಸಿಗೆ ಹೋಗಕ ಬಾಗಲ್ದಾಗ ನಿಂತ ಡಬ್ಬಿ ಕೊಟ್ಟು ಸಂಜಿಕ ಜಲ್ದಿ ಬಾ ಅಂತ ಹೇಳ್ತಿದ್ದಿ.
ಹೌದಲ್ರಿ, ಅದೊಳ್ಳೆ ಇನ್ನು ಇನ್ನೂ ಕಣ್ಣಿಗೆ ಕಟ್ಟದಂಗ ಐತ್ ನೋಡ್ರಿ, ಮನ್ ಮೊನ್ನೆ ಆದಂಗ ಆಗೈತಿ. ಸಂಜಿಕ ನೀವು ಬರೋ ಮುಂದ ಲಘುನ ಚಾಕೆಲ್ಲ ತಯಾರಿ ಮಾಡಿಟ್ಟು ನೀವು ಬರದ ಕಾಯ್ಕೊಂಡ್ ಕುಂತಿರ್ತಿದ್ದೆ. ಹುಡುಗರ್ಗ ಹೊಟ್ಟೆ ಹಸತಿ ಹೊಟ್ಟೆ ಹಸತಿ ಅಂತಿದ್ರ ಅವಕ್ಕ ಚಾ ಚುಮರಿ ಮಾಡ್ಕೊಡ್ತಿದ್ದೆ, ಇಲ್ಲ ಒಣ ಚುಮರಿ ಇರ್ತಿದ್ವಲ್ಲ ಅವನ್ನ ತಿಂತಿದ್ವು.
ಒಣ ಚುಮರಿ ಆತ, ಚಾ ಮಾಡ್ಕೊಟ್ರ ಆ ಚಾದಾಗ ಚುಮ್ಮರಿ ಹಾಕೊಂಡ್ ತಿಂತಿದ್ವು ನೆನ್ಪೈತಿಲ್ಲ? ಅಪ್ಪ, ಚಾದಾಗ ಚುಮ್ಮರಿ ಹಾಕೊಂಡ್ ತಿಂತಿದ್ರ ಆಹಾ ಅದು ಮಜಾನರ ಮಜಾ ಏನ್ ಅಂತಿದ್ರಿ, ಭಾರಿ ರುಚಿ ಇರ್ತಿದ್ವು. ಆಮೇಲೆ ನೀವು ಅದು ಬ್ರೆಡ್ ತರ್ತಿದ್ರಲ್ಲ, ಬ್ರೆಡ್ ಮೇಲೆ ಹಾಲ್ ಹಾಕೊಂಡು ತಿನ್ನಾಕರ ಏನ್ ರುಚಿ ಇರ್ತಿತ್ತಂತೀರಿ. ನೋಡ್ಪ, ಈಗೆಲ್ಲ ನೆನಪಾದಂಗ ಆತು. ಇನ್ನೊಂದ್ ಇಟ್ ವರ್ಷಕ್ಕ ನಿನ್ನ ಮಕ್ಳು ಬರ್ತಾವಂಗ.
ಹೂನ್ಪ, ಇನ್ನೊಂದೀಟ್ ವರ್ಷಕ್ಕ ನಿನ್ ಮಕ್ಳು ಹಂಗ್ ಮಾಡ್ಕೊಂಡ್ ತಿಂತಾವ್.
ನೀವು ಸಂತಿಗೆ ಹೋಗಿದ್ರಲ್ರಿ ಅವ್ವ, ಅವಾಗ ಪಟ್ನದಾಗ ಕಡ್ಲಿ ಕಾಳು ತರ್ತಿದ್ರಲ್ಲ, ಅವು ಏನ್ ರುಚಿ ಇರ್ತಿದ್ವು ಅಂತೀರಿ.
ಹೂನ್ಪ, ಸಂತಿಯಿಂದ ಇನ್ನು ಚೀಲ ಇಡೋದ್ ಪುರ್ಸೊತ್ತಿಲ್ಲ. ನೀನು ನಿಮ್ಮಣ್ಣ ಇಬ್ರು ಏನ್ ತಂದಿಬೇವ ಏನ್ ತಂದಿಬೇವ ಅನ್ಕೊಂತ ಚೀಲ ಇಷ್ಟು ಗೆಬರ್ತಿದ್ರಪ್ಪ.
ಹೂನ್ ಬೇವ, ನೀನ್ ವಾರ ವಾರ ಸಂತಿಗೆ ಹೋಗಿ ಬರ್ತಿ ಅಂದ್ರ ನಾವು ಒಳ್ಳೆ ಹಿರಿ ಹಿರಿ ಹಿಗ್ತಿದ್ವಿ. ನೀ ಏನಾರ ತರಕೆವ, ದ್ರಾಕ್ಷಿ ಹಣ್ಣರ ತರಕಿ, ಇಲ್ಲ ಬಾರಿ ಹಣ್ಣು ತರಕಿ, ಕಡ್ಲಿ ಅಂತರು ಏನು ಸಿಕ್ಕಿಲ್ಲ ಅಂದ್ರೆ ಕಡ್ಲಿನ ಪಟ್ನದಾಗ ಕಟ್ಟಿಸ್ಕೊಂಡ್ ತಗೊಂಬರ್ತಿದ್ದೆ, ನಂಗೊಂದು ಅವಂಗೊಂದು ಅಂತ ಹೇಳಿ. ನನ್ಗೂ ನೆನಪೈತ್ಪ, ಅವು ಕಡ್ಲಿ ಪಟ್ನ ಎರಡು ಒಂದ ಸೈಜ್ ಇರ್ತಿದ್ವು, ಆದ್ರೂ ಇಬ್ರು ಅದಕ್ಕ ಹೊಡೆದಾಡ್ತಿದ್ರಿ. ಒಂದ ಸಮಯ ಇದ್ರು ಸಹಿತ ಈ ಎದ್ರಾಗಾರ ಒಂದ್ ಕಾಳು ಜಾಸ್ತಿ ಇರ್ತೈತನ ಅಂತೇಳಿ ಒಂದ್ ಈಟ ದೊಡ್ಡ ಪಟ್ನ ಕಾಣ್ತಿತ್ತಲ್ರಿ, ಅದು ನನಗ ಅಂತ ಹೇಳಿ ನಾನು ಅವಂಗ್ ಬೇಕಂತೇಳಿ ಅವ ಜಗಳ ಹೊಡಿತಿದ್ದ. ಯಪ್ಪ, ನೀ ಯಾರ ಏನ್ ಕಮ್ಮಿ ಕಾಡಿ ಏನೋ, ನಾನು ಕೆಲ್ಸದಿಂದ ಬರ್ಬೇಕಾದ್ರೆ ನಿನ್ಗ ಪೇಡೆ ಪುಡ್ಕಿ ತರ್ಬೇಕಿತ್ತು.
ಹೂನ್ ಪಾಯಪ್ಪ, ನಿಮ್ಮಪ್ಪ ಒಂದ್ ದಿವಸ ಪೇಡೆ ತಂದಿಲ್ಲ ಅಂದ್ರೆ ಸಾಕು ಮುಖ ಶಟಸ್ಕೊಂಡ್ ಕುಂತ ಬಿಡ್ತಿದ್ದಿ, ಗಲ್ಲ ಉಬ್ಬಿಸ್ಕೊಂಡು. ಹಿಂಗ ಒಂದ ಸರಿ ಏನೋ ತಮಾಷೆ ಮಾಡೋಣ ಅಂತ ಹೇಳಿ ನಿಮ್ಮಪ್ಪ ತಂದೆ ಇಲ್ಲ ಅಂತಂದ್ ಕೂಡ್ಲೆ ಅಳ್ಕೊಂತ ಕುಂತ ಬಿಟ್ಟಿದ್ದಿ.
ಆಮೇಲೆ ಮತ್ತ ಅವು ಪ್ಯಾಂಟಿನ್ ಜೇಬ್ನಾಗಿದ್ದು ತಮಾಷೆ ಮಾಡಿದ್ದಕ್ಕ ನಿಂಗ್ ತಂದ್ ಕೊಟ್ಟೆ ಚಲೋ ಆತ್ಪ. ಇಲ್ಲ ಒಂದ್ ವೇಳೆ ಮರ್ತೇನಾರ ಬಂದಿದ್ದೆ ಅಂದಿದ್ರ ಅವತ್ತ ನಿನ್ನನ್ ಸಮಾಧಾನ ಮಾಡೋದು ಬಹಳ ಕಷ್ಟ ಇತ್ತು ಬಿಡು.
ಅವಾಗ ಅಷ್ಟ್ ಇಷ್ಟ ಪಡ್ತಿದ್ನವ, ಈಗ ನೋಡು ಒಂದೀಟು ಇಷ್ಟನ ಪಡಂಗಿಲ್ಲ ಪೇಡನ.
ಈಗೆಲ್ಲ ದೊಡ್ಡವರಾಗ್ಯಾರಲ್ವಾ, ಆದ್ರೂ ಏನಾರಿಯಪ್ಪ ಆ ಪೇಡೆ ಒಂಥರ ಭಾಳ ರುಚಿ ಇರ್ತಿದ್ವು ಅವಾಗ. ಅವಾಗಿನ ದಿವ್ಸ ಎಲ್ಲ ನೆನ್ಸ್ಕೊಂಡ್ರನ ಒಂದ್ ಕಡೆ ಖುಷಿ ಆಕೈತಿ, ಇನ್ನೊಂದ್ ಕಡೆ ಎಂತ ಚಲೋ ದಿನಾನು ಕಳೆದ್ಬಿಟ್ವಲ್ಲ ಅಂತ ಬ್ಯಾಸರ ಆಕೈತಿ ನೋಡು. ಆಮೇಲೆ ಅವು ಕೊಡ್ತಿದ್ಲಲ್ಲ ಒಂದೊಂದ್ಸರಿ ಹಾಲು ಹಾಕೊಡ್ತಿದ್ಲು ಲೋಟದಾಗ. ನಾನು ದಿನ ಹಾಲು ಕುಡಿಯವ, ಈ ಅಣ್ಣ ಅದಾನಲ್ಲ ಅಣ್ಣಗ ಚಾ ಕೊಡಕಿ, ಅಣ್ಣಗ ಹಾಲು ಇಷ್ಟ ಆಗಂಗಿಲ್ಲ ಅಂತ ಹೇಳಿ ಅವಂಗ ಚಾ ಕೊಡಕಿ. ನಂಗೆ ಚಾ ಬೇಡ ಅಂದ್ರು ಏನ್ ಇನ್ನೂ ಸಣ್ಣ ಬಂದಿದ್ದೀನಿ ಚಾ ಕುಡಿಬಾರ್ದು ಅನ್ಕೊಂತ ನನಗೆ ಹಾಲು ಹಾಕೊಡಕಿ. ನಾನು ಅವ ಇಬ್ರು ಸೇರಿ ಏನ್ ಮಾಡ್ತಿದ್ವಿ ಹೇಳ, ಅವ್ನ್ ಚಾ ಇರ್ತಿತ್ತಲ್ಲ ಅದನ್ನ ಒಂದ್ ಈಟ ನನ್ನ ಬಟ್ಲದಾಗ ಹಾಕೊಂಡು ಅದು ಕಲರ್ ಚೇಂಜ್ ಆಕಿತ್ತಲ್ಲ ಅವಾಗ ಕುಡಿತಿದ್ದೆ ನೋಡು. ನೀವು ಏನೋ ಕಮ್ಮಿ ನಾಟಕ ಮಾಡಿಲ್ಪಾ.
ಅವಾಗಿನ ದಿವ್ಸನ ಹಂಗ ನೋಡು, ಇನ್ನೂ ಕಣ್ಣಿಗ ಕಟ್ಟದಂಗ ಐತಿ. ಸೀತಾ, ನಿನ್ ಗಂಡ್ ಬಂದಾನವ, ಅವನಿಗೊಂದ್ ಕಪ್ ಚಹಾ ತಂದ್ಕೊಡು.
ಹ್ಞೂ ರೀ ಅತ್ತಿ.
ಇರ್ಲಿ ಬಿಡು ಪಾಪ, ಈಗ ಆಕಿ ಚುಮರಿ ಅದು ಮಾಡ್ಕೊಂಡ್ ಬಂದ್ ಕೊಡ್ತಾಳ, ಅದ್ರ ಜೋಡಿನ ಚಾ ಕುಡಿತಾನ. ಚುಮರಿ ಮಾಡಕತ್ತಾಳ ಸೀತಾ?
ಹೂನ್ಪ, ನಿಮ್ಮ ಅಪ್ಪಗೇನ ಹೊಟ್ಟೆ ಸಾಕತ್ತಿತ್ತಂತ, ಹಂಗಾಗಿ ಚುಮ್ಮರಿ ಮಿರ್ಚಿ ಮಾಡಕ್ ಹೇಳಿದ್ರ, ಹಂಗ ಅದ್ರ ಜೋಡಿ ಚಾನು ಮಾಡ್ತಾನ್ ಕೊಡ್ತೇನಂತ ಹೋಗ್ಯಾಳ.
ಓ, ಅದಕ್ಕ ಇದೆಲ್ಲ ಸುದ್ದಿ ಬಂತನಾ? ಹೂನ್ಪಾ, ಇರ್ಲಿ ತಗೋ ಸೀತಾ, ನೀ ಚುಮ್ಮರಿ ಮಿರ್ಚಿ ಜೊತೆಗ ಚಾ ಮಾಡ್ಕೊಂಡ್ ತಗೊಂಬಾ, ಈಗೇನ್ ಬೇಡ.
ಹಂಗ ಆಗ್ಲಿ ರೀ.
ಅಪ್ಪ, ಅಣ್ಣಂದೇನು ಫೋನ ಬಂದಿಲ್ಲ ಅನ್ಸುತ್ತೆ ಹೌದಲ್ಲ? ಏನೇನ್ಪ, ನಾನು ಒಂದ್ ಮಧ್ಯಾಹ್ನದಿಂದ ಫೋನ್ ಹಚ್ಚ ಹಚ್ಚಿ ಸಾಕಾತು, ಫೋನ ಹತ್ತಿಲ್ಲ ಅವನ್ಗ. ನಾನು ಈಗ ಫೋನ್ ಹಚ್ಚಿದ್ದೆಪ್ಪ. ಏನ್ ಮಾತಾಡಿದ್ನ? ಮಾತಾಡಿದ, ಡ್ರೈವಿಂಗ್ ಮಾಡಕತ್ತಾನಂತ ಗುಂಡಾನಿ ಅಜ್ಜಿ ಮಾತಾಡಿದ್ಲು. ಈಗ ಬಿಟ್ಟಾರ ಅವ್ರು, ಇನ್ನೊಂದ್ ತಾಸ್ನ ಬರ್ತಾರ. ಹಂಗಾರ ಚಲೋ ಆತ್ ಬಿಡ.
ಮಾವ ತಗೋರಿ, ಅತ್ತಿರಿ ತಗೋರಿ, ನಿಮಗೂ ತರ್ತೇನೆ ತಡ್ರಿ.
ಆದ್ರೂ ನಮ್ ಸೀತಾ ಏನ್ ಕೇಳಿದ್ರು ಪಟ್ನ ಹತ್ತು ನಿಮಿಷ ತಯಾರಿ ಮಾಡ್ತಂದು ಕೊಡ್ತಾಳ ನೋಡು.
ಅದು ಖರೆ ಬಿಡ್ರಿ, ಅಂತ ವಿಷಯದಾಗ ಎತ್ತಿದ ಕೈ ನಮ್ ಸೀತಾಂದ್.
ರೀ ತಗೋರಿ. ರೀ ನೀವು ಈಗ ಚಾ ಕುಡಿತೀರಾ, ನೀನು ತಿನ್ಮೇಲೆ ಚಾ ಕುಡಿಯೋರ?
ಈಗ ಏನ್ ಬೇಡ, ಇದು ತಿಂದ್ಮೇಲೆ ಚಾ ಕುಡಿತೇನೆ ತಗೋ, ಅವಾಗ ಇಷ್ಟು ತಂದು ಕೊಡು.
ನೀನು ಬಾರ ಕುಂದ್ರ ಬಾ, ಇಲ್ಲೇ ಕುಂತು ತಿನ್ನ. ನಾ ಜಲ್ದಿ ತಿಂದೆ ಅಂದ್ರೆ ನಾ ಚಾ ಮಾಡ್ಕೊಂಡ್ ಬರ್ತೇನಿ, ನಿಂದಾದ್ರೆ ನೀ ಮಾಡುವಂತಿ.
ನಾನು ಚಾ ಕುದಿಯಾಕಿಟ್ಟು ಬರ್ತೇನೆ ತಗೋರಿ ಅತ್ತಿ.
ಹಂಗ ಮಾಡಂಗಾರ. ಸಕ್ರಿ ಒಂದಿಟ್ಟು ಕಮ್ಮಿನ ಹಾಕ್ ಸೀತಾ.
ಹ್ಞೂ ರೀ ಅತ್ತಿ.
ಯಾಕವಾ ಸೀತಾ, ನೀ ಮಿರ್ಚಿ ತಿನ್ನಕತ್ತಿಲ್ಲ?
ಇಲ್ರಿ ಮಾವ, ಯಾಕ ಎಣ್ಣೆದು ತಿಂದ್ರೆ ಆಗ ಬರ್ವಲ್ದು, ಹಾಗಾಗಿ ಚುಮಾರಿ ಅಷ್ಟು ತಿನ್ನಾತೇನ್ರಿ.
ಹೌದಾವಾ, ನಿಂಗೇನ್ ಹಿಡಿಸ್ತತ್ ನೋಡು ಅದನ್ನ ತಿನ್ನೇನ.
ಹ್ಞೂ ರೀ ಮಾವ. ಅತ್ತಿರಿ ಯಾಕ ಇಷ್ಟೊತ್ತಾದ್ರೂ ಇವ್ರು ಬಂದೇ ಇಲ್ಲಲ್ರಿ?
ಬರ್ತಾರ ಬರ್ತಾರ ಇನ್ನೊಂದಿಟ್ಟೊತ್ತು, ಆಗಲೇನ ಬಿಟ್ಟೆ ಅಂದಿದ್ರು.
ಹಂಗಲ್ರಿ, ಅದು ಅವ್ರು ಬಂದ ಕೂಡಲೇ ಮತ್ತೀಗ ನಾಷ್ಟ ಅದು ಕೊಟ್ಟು ಕೂಡಲೇ ರಾತ್ರಿ ಹೊಟ್ಟೆ ಹಸಿಬೇಕಲ್ಲ, ಅದಕ್ಕೆ ಅಂದೆ ರೀ.
ಇರ್ಲಿ ತಗೋ, ಮತ್ತಿನ್ನೇನ್ ಮಾಡ್ತಿದ್ದಿ? ಬಂದ್ ಕೂಡ್ಲೆ ಊಟನ ಮಾಡ್ತಾರಂತ, ನಾಷ್ಟಾದೇನ್ ಹುಡಕ್ ಹೋಗ್ಬೇಡ.
ಹ್ಞೂ ರೀ ಅತ್ತಿ.
ನಡಿವ, ನಾನು ಬರ್ತೇನಂತ, ಇಬ್ರು ಸೇರ್ ಬಡ ಬಡ ಅಡ್ಗೆ ಮಾಡಿ ಮುಗ್ಸನ್.
ಯಾಕ ಭಾಳ ಹೊತ್ತು ಮಾಡಿದ್ರು ಬಿಡಪ್ಪ ಇವ್ರು, ಭಾಳ ದಿವಸದ ಮೇಲೆ ಮನಿಗೆ ಹೋಗಿರ್ತಾರಪ್ಪ, ಮತ್ತೆ ಮಾತಾಡಿ ಎಲ್ಲ ಮಾಡಿ ಉಂಡು ಗಿಂಡು ಬರೋದಂದ್ರ ಹೊತ್ತ ಆಕೇತಿ. ಹಂಗಲ್ಪ, ಮತ್ತೀಗ ಇಷ್ಟೊತ್ತಿಗೆ ಬರ್ತಾರ ಇವ್ರು, ಮನ್ಯಾಗ ಉಂತಾರೋ ಏನ್ ಅಲ್ಲೇ ಉಂಡು ಬರ್ತಾರೋ ಗೊತ್ತಿಲ್ಲಲ್ಲ. ಇಲ್ಲಪ್ಪ, ಆಗಳನ್ನ ಫೋನ್ ಹಚ್ಚಾನ ಅಣ್ಣ ಅಂತ ಹೇಳಿಲ್ಲ ನಿನಗ, ಅಲ್ಲೇ ಬರ್ತೇವೆ ಊಟಕ್ಕಂತ ಹೇಳಾನ. ಹೌದಾ, ಸರಿ ಬಿಡಂಗಾರ. ನೋಡಪ್ಪ ಅಂತಿದ್ದಂಗ ಬಂದ ಬಿಟ್ರು.
ಯಾಕ್ರಿ ಮಾವ?
ಏನಿಲ್ವಾ, ಯಾಕ ಇಷ್ಟೊತ್ತಾದ್ರೂ ಬಂದೇ ಇಲ್ಲ ಅಂತ ಹಾದಿ ನೋಡಾತಿದ್ವ್ಯಾ, ನೀವು ಬಂದ್ರಲ್ಲ ಅದಕ್ಕೆ ಹೇಳ್ದೆ. ಏನಂದ್ರವ ಡಾಕ್ಟ್ರು?
ಒಂದೀಟ ಬಂದೆ ತಡ್ರಿ ಮಾಮ.
ದೊಡವ, ಯಾಕ ನಮ್ಮ ಪ್ರೀತಿ ಹಂಗ ಒಳಗೆ ಹೋದ್ಲು ಕೇಳಿದ ಕೂಡ್ಲೆ?
ಇಲ್ಪ ಅದು
ಯಾಕೆ ದೊಡವ, ಎಲ್ಲ ಆರಾಮೈತಿಲ್ಲ? ಅದ್ರಿ ಅಪ್ಪಾಜಿ, ಇಷ್ಟ ಆಗೈತ್ರಿ. ಅಂದ್ರೆ ಈಗ ಆಕೀಗ ನಾಳೆ ಅದು ನಾಡ್ದು ಮತ್ತೆ ಟೆಸ್ಟ್ ಮಾಡ್ಸಕ್ಕ ಕರ್ಕೊಂಡು ಹೋಗ್ಬೇಕು. ಹ್ಞೂ ರೀ ಅಪ್ಪಾಜಿ. ಏನು ಚಿಂತೆ ಮಾಡುವಂಥದ್ದೇನಿದು? ಯಾಕಂದ್ರೆ ನಾ ಇದನ್ನ ಫಸ್ಟ್ ಟೈಮ್ ಕೇಳಾತೇನಪ್ಪ, ಇದ್ರ ಬಗ್ಗೆ ನಂಗೆ ಏನೂ ಗೊತ್ತಿಲ್ಲ, ಯಾಕ ಭಾಳ ಹೆದರಿಕೆ ಆಕತೈತೆ ಅದಕ್ಕೆ.
ಹೋಗ ಹುಚ್ಚಪ್ಪ, ಡಾಕ್ಟ್ರ್ ಅಂತದೇನು ಚಿಂತೆ ಮಾಡೋಂಗಿಲ್ಲ ಅಂತ ಹೇಳ್ಯಾರ. ಈಗ ಮೊದ್ಲಿಗೆ ಗೊತ್ತಾಗ್ಬಿಟ್ಟತಲ್ಲ, ಹಾಗಾಗಿ ಆರಾಮಾಗಿ ಮನ್ಯಾಗ ಗುಳ್ಗಿ ಮೇಲೆ ಆರಾಮ್ ಮಾಡ್ಬೋದು ಅಂದಾರ.
ಮತ್ತೇನ ಟೆಸ್ಟ್ ಮಾಡಿಸ್ಬೇಕು ಏನೇನೋ ಬರ್ದು ಕೊಟ್ರ ಅಂದ್ರಲ್ಲಪ್ಪ, ಅದಕ್ಕೆ ಮತ್ತೆ ಟೆನ್ಷನ್ ಆಗಾಕತ್ತೈತಿ. ಅದ್ರಿ ಅಪ್ಪಾಜಿ, ಹಂಗ ಸೇಫರ್ ಸೈಡ್ ಹೇಳ್ಯಾರ. ನಾನು ಮತ್ತೆ ಇವ್ರನ್ನೆಲ್ಲ ಹೊರಗೆ ಕಳಿಸಿ ಕೇಳಿ ಬಂದೆ ಡಾಕ್ಟರ್ ಹತ್ರ.
ಆಮೇಲೆ ನಮ್ಮ ರಾಧಾ ಅದಾಳಲ್ಲಪ್ಪ, ಅವ್ರ ಮನೆ ಕಡೆನೂ ಹಿಂಗೋಬೇಕೀಗ ಆಗಿತ್ತಂತ. ಆಕಿನೂ ಎಲ್ಲ ಆಪರೇಷನ್ ಎಲ್ಲ ಮಾಡಿಸ್ಕೊಂಡು ಈಗೆಲ್ಲ ಆರಾಮದಾಳ ಅನ್ನಕತ್ತಿದ್ಲು.
ಆಪರೇಷನ್ ಲೆವೆಲ್ಗೆಲ್ಲ ಹೋಗೋದು ಬ್ಯಾಡ ದೊಡವ.
ಇಲ್ಲಿಲ್ಲ, ಆಕೆ ಅದನ್ನ ಅಂದ್ಲು. ಆಕಿ ಎರಡು ವರ್ಷನ ಬೇರೆ ಬೇರೆ ಕಡೆ ತೋರಿಸಿ ಎಂತೆಂತವ ಗುಳಿಗೆ ಎಲ್ಲ ತಗೊಂಡ್ಬಿಟ್ಲಂತಪ್ಪ, ಹಂಗಾಗಿ ಅದು ಜಾಸ್ತಿ ಆಗ್ಬಿಟ್ಟೈತಿ. ಈಗ ನಮ್ಮ ಪ್ರೀತಿಗ ಮೊದ್ಲಿಗೆ ಗೊತ್ತಾಗ್ಬಿಟ್ಟತಲ್ಲ, ತೋರಿಸಿದ್ರ ಔಷಧ ಗುಳಿಗೆ ಮೇಲೆ ಆರಾಮ ಆಕಳ ಅಂದಾರ.
ದೇವ್ರ ದಯೆಯಿಂದ ಅಷ್ಟ ಆದ್ರ ಸಾಕಪ್ಪ.
ಏನ್ಪಾ ಸತೀಶ, ಆಕಿಗ ಹಾರ್ಟಿನ್ ತೊಂದ್ರೆ ಆಯ್ತಾ ನಮ್ ಪ್ರೀತಿಗ?
ಅಂದ್ರವ ಆಕೀಗ ಸ್ವಲ್ಪ ತ್ರಾಸ ಆಗೇತಿ ಅಂತ ಹೇಳ್ಯಾರ ಡಾಕ್ಟರ್, ಔಷಧ ಗುಳಿಗೆ ಮೇಲೆ ಆರಾಮ ಆಕೇತ ಅಂದಾರ, ಚಿಂತೆ ಮಾಡೋದೇನ್ ಬೇಡ.
ಏನೇನ್ಪ ನನಗಂತೂ ಹೆದರ್ಕಿನ ಹತ್ತಾಕತೈತ್ ನೋಡು.
ಅದಕ್ಕ ನೀವು ಮತ್ತೆ ಹೊಳ್ಳಿ ಫೋನ್ ಹಚ್ಚಿಲ್ಲ ನಮ್ಗ. ಹ್ಞೂಪ್ಪ, ಈಗ ಫೋನ್ ಮಾಡ್ಬೇಕಾ? ನೀವು ಏನಾಗೈತಿ ಏನಿಲ್ಲ ಅಂತ ಕೇಳ್ಬೇಕು. ನಮ್ಗೆ ಈ ಕಡೆ ಸುಳ್ಳು ಹೇಳಕ್ಕೂ ಬರೋಂಗಿಲ್ಲ, ಫೋನ್ನಾಗೆಲ್ಲ ಹೇಳೋ ಮಾತಲ್ಲಿ ನೀವು ಹೇಳಿದ್ರೆ ಮತ್ತೆ ನೀವು ಟೆನ್ಷನ್ ಹಾಕಿದ್ರಿ, ಹಂಗಾಗಿ ಎದ್ರ ಬದ್ರ ಹೇಳಿದ್ರ ಆತಂತ ಹೇಳಿ ಬಂದ್ವಿ ನೋಡ್ರಿ.
ಏನ್ಪ ಯಪ್ಪ ಇದು, ಏನ್ ಮಾಡದ ನನಗರ ಒಂದು ತಿಳಿವಲ್ದಾಗೈತಲ್ಲ.
ಇಲ್ಲವ, ನೀ ಚಿಂತೆ ಮಾಡ್ಬೇಡ. ಈಗ ಈ ಡಾಕ್ಟರ್ ಅಂತಲ್ಲೂ ಹೋಗಿ ಬಂದೇವಲ್ಲ, ಅವ್ರು ಹೇಳ್ದಂಗ ಟೆಸ್ಟ್ ಮಾಡಿಸ್ತೇನೆ. ಹಂಗೇನಾರ ಹೆಚ್ಚು ಕಮ್ಮಿ ಬಂತು ಅಂದ್ರ ಒಂದ್ ಡಾಕ್ಟರ್ ಬಿಟ್ಟು ಯಾವ ಡಾಕ್ಟರ್ ಕಡೆ ತೋರ್ಸ್ಕೊಂಡ್ ಬಂದ್ರಾತು.
ಅಷ್ಟ್ ಮಾಡ್ಪಾಯಪ್ಪ, ಈ ಎಲ್ಲರ ಒಟ್ನಾಗ ಆರಾಮಾದ್ರ ಸಾಕು. ಅವ್ರ ಅಪ್ಪಗ ಯಾವ್ದ ಪಾರನ್ನಾಗೇನ ದೊಡ್ಡ ದೊಡ್ಡ ಡಾಕ್ಟರ್ ಗೊತ್ತದಾರಂತ ನೋಡು, ಬೇಕಂದ್ರ ಅಲ್ಲೇ ಹೋಗಿ ತೋರ್ಸ್ಕೊಂಡ್ ಬಂದ್ಬಿಡ್ರಿ.
ಯಾಕೆ ಯಾಕಷ್ಟು ಗಾಬಾಗಕತ್ತಿದ್ದಿ? ತಡಿ ಒಂದಿಟ್ಟು, ಮೊದ್ಲು ಇಲ್ಲಿ ಹೋಗಿ ಚೆಕಪ್ ಮಾಡಿಸ್ಕೊಂಡ್ ಬರ್ತಾರ, ಏನ್ ರಿಪೋರ್ಟ್ ಬರ್ತೈತಿ ನೋಡಿ ಮುಂದಿಂದು ಹೇಳ್ತೇವೆ ಅಂತ ಹೇಳ್ಯಾರ. ಅಷ್ಟೇನ್ ತ್ರಾಸಿಲ್ಲ ಅಂತ ಹೇಳ್ಯಾರ ಅಂತ ಡಾಕ್ಟರ್. ಈಕಿ ಒಳ್ಳೆ ಹಂಗ ಈಗ ಎಲ್ಲರಿಗೂ ಪಿಕ್ಚರ್ ಬಿಡ್ಸಾಕತ್ಬಿಟ್ಟಾಳ.
ಏ ಇದು ಸಾಮಾನ್ಯ ಆಗೈತೇನ್ರಿ, ಹಾರ್ಟಿಗೆ ಸಂಬಂಧಪಟ್ಟಿದ್ದೈತ್ರಿ.
ನಮಗೂ ಗೊತ್ತಾಕೇತಿ, ಅಷ್ಟಿಲ್ದಂಗ ಅವನು ಡಾಕ್ಟರ್ ಹತ್ರ ಮಾತಾಡ್ಕೊಂಡ್ ಬಂದಿರ್ತಾನೇನ. ಮತ್ತ ನೀನ್ ಹಿಂಗ ಗಾಬಾಗಿಕ್ಕಿನ್ ಮುಂದ್ ಮಾತಾಡ್ಬೇಡ ಬಾ ಯವ್ವ, ಆ ಹುಡ್ಗಿದು ಧೈರ್ಯ ಕಳ್ದಿರ್ತಿದ್ದಿ ನೀನು. ಅದಕ್ಕ ಪಾಪ ಆ ಹುಡುಗಿ ಏನು ಹೇಳಿಲ್ಲ, ಹಂಗ ಒಳಗ ಹೋತು. ಈಕಿ ನೋಡ್ರ ಜೋರ್ ಬಾಯ್ ಮಾಡಿ ಹೆದರ್ಸಕತ್ತಾಳ. ನೋಡು, ನೀ ಎಷ್ಟ್ ಧೈರ್ಯ ಕೊಡ್ತಿ ಅಷ್ಟ್ ಆರಾಮ್ ಇರ್ತಾಳಕ್ಕಿ. ಏನ್ ಚಿಂತೆ ಮಾಡೋದಿಲ್ಲ ತಗೋಬೇಯವ್ವ, ನಾಳೆ ಕರ್ಕೊಂಡೋಗಿ ಎಲ್ಲ ತೋರ್ಸ್ಕೊಂಡ್ ಬರ್ತೇನೆ.
ಏನಪ್ಪ ಯಪ್ಪ, ಒಟ್ಟು ಆರಾಮಾದ್ರ ಸಾಕು ನೋಡು.
ರಾಮ, ಅಂದಂಗ ನಾಳೆ ಅಲ್ಲೊಂದು ಸ್ಕ್ಯಾನಿಂಗ್ ಸೆಂಟರ್ ಐತಿ ನೋಡು, ಎರಡು ಮೂರು ಅದಾವಣ್ಣ. ಯಾವ್ದು? ನಾ ಎಲ್ಲ ಡೀಟೇಲ್ಸ್ ತೊಗೊಂಬಂದಿನಿ, ಫೋನ್ ನಂಬರ್ ಕೊಡ್ತೇನಂತ. ಒಂದ್ ಈಟ ಬುಕ್ ಮಾಡ್ಬಿಡ್ತೀಯಪ್ಪ? ಅಪಾಯಿಂಟ್ಮೆಂಟ್ ತೊಗೊಂಡ್ರೆ ನಾ ಹೋಗಿ ಬಡ ಬಡ ಟೆಸ್ಟ್ ಮಾಡಿಸಿ ಕರ್ಕೊಂಬಂದ್ಬಿಡ್ತೇನೆ. ಹ್ಞೂ ಅಣ್ಣ, ಹಂಗಾಗ್ಲಿ ತಗೋ.
ಆಮೇಲೆ ಸತೀಶ, ಮತ್ತ ಪ್ರೀತಿಯವ್ರ ಅಪ್ಪರ್ಗೂ ಫೋನ್ ಹಚ್ಚಿ ನಾಳೆ ಸಂಜೆ ಮುಂದೆ ಹಿಂಗೆ ಬರ್ತೇವಂತ ಹೇಳ್ಬಿಡಪ್ಪ.
ಏನಜ್ಜಿ? ಹ್ಞೂ ಅಜ್ಜಿ.
ಅವ್ರ ಮುಂದೆ ಹಿಂಗೆಲ್ಲ ಆಗೈತೆ ಅಂತ ಹೇಳಿ ಅನ್ನಕ್ ಹೋಗ್ಬೇಡ. ನಾಳೆ ಅವ್ರಿಗೆ ಅಲ್ಲಿ ಮನೆಗೆ ಹೋಗ್ತೇವಲ್ಲ ಅವಾಗ ಹೇಳೋಣ ತಗೋ.
ಹ್ಞೂ ಅಜ್ಜಿ, ಹಂಗ ಮಾಡೋಣಂತ. ಮತ್ತೀಗ ಫೋನ್ಯಾಗ ಅದು ಹೇಳಿದ್ರೆ ಅವರು ಗಾಬಾ ಬಿಡ್ತಾರ.
ಹ್ಞೂನ್ಪ, ನಾಳೆ ಅಲ್ಲೇ ನೀನು ಬಾ, ಅಲ್ಲಿ ಬಂದು ಏನೇನಂತ ಹೇಳಿ ನಿಮ್ಮ ಮಾವನ ಮುಂದೆ ಹೇಳು. ಆಮೇಲೆ ಎಲ್ಲೇ ಏನೋ ಚೆಕಪ್ ಮಾಡಿಸ್ಬೇಕು ನೋಡೋಣಂತ. ನಾಳೆ ಅದು ರಿಪೋರ್ಟ್ ಸಿಕ್ಕಿದ್ರೆ ಚಲೋ, ಇಲ್ಲಾಂದ್ರೆ ಸುಮ್ಮನೆ ನಾಡ್ದಕ್ಕೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಆಮೇಲೆ ಎಲ್ಲ ಅವ್ರ ಮನೆಗೆ ಹೋದ್ರಕ್ಕೆ ತಗೋ.
ಅವ್ರಪ್ಪರ ಯಾಕ್ರಿ ಮತ್ತೆ ಅಂತಂದ್ರೆ ಏನು ಹೇಳ್ಬೇಕು?
ಏನಿಲ್ಲ, ಇಲ್ಲೇ ಊರಾಗ ಉಳ್ಕೊಂಡೇವ್ರಿ, ಹಂಗ ಡಾಕ್ಟರ್ ಇನ್ನೊಂದು ಸ್ಕ್ಯಾನಿಂಗ್ ಬರ್ಕೊಟ್ಟಾರ ಅಂತ ಹೇಳು, ಹಿಂಗೆಲ್ಲ ಆಗೈತೆ ಅಂತ ಹೇಳ್ಬೇಡ.
ಹ್ಞೂನ್ಪ, ಹಿಂಗಾಗೈತಂತ ಯಾಕೆ ಹೇಳ್ತಿದ್ದೀನಿ ನೀನು? ಮಕ್ಳು ಆಗಾಕತ್ತಿಲ್ಲಲ್ಲ, ಅದಕ್ಕೆ ಇನ್ನೊಂದು ಪರೀಕ್ಷೆ ಹೇಳ್ಯಾರ್ರಿ. ನಾಳೆ ಅದನ್ನ ಚೆಕಪ್ ಮಾಡಿಸಿ ರಿಪೋರ್ಟ್ ತೋರ್ಸಿ ನಾಡ್ದು ಕರ್ಕೊಂಬರ್ತೇನೆ ಅಂತ ಹೇಳು. ಹೌದಲ್ಲಪ್ಪ, ಹಂಗ ಅಂತೇನ್ ತಗೋರಿ. ಈ ಟೆನ್ಷನ್ನಾಗ ನಂದು ತಲೆನ ಓಡ್ವಲ್ದಾಗೈತಿ. ಅದಕ್ಕಪ್ಪ ಎಷ್ಟಾಕೈತೆ ಅಷ್ಟು ಕೂಲ್ ಆಗಿರ್ಬೇಕು. ಹೋಗ್ಪರಾಮ, ನೀ ಹೋಗಿ ಅಪಾಯಿಂಟ್ಮೆಂಟ್ ತಗೋ, ನಾಳೆ ಮುಂಜಾನೆ ದೌಡ್ನ ಹೋಗ್ರಿ ನೀವು ದವಾಖಾನಿಗೆ.
ನೀನು ಪ್ರೀತಿನ ಕರ್ಕೊಂಡು ಹೋಗಿ ಬಂದ್ಬಿಡ್ಪ ಏನ. ಆದ್ರ ಇಬ್ರು ಹೆಂಗಿದ್ರು ನೀ ಆ ದವಾಖಾನೆ ನೋಡಿಲ್ಲ, ಅತ್ತ ಹೋಗಿ ಅವಾಗ ರಿಪೋರ್ಟ್ ಸಿಕ್ತಂದ್ರ ಡಾಕ್ಟರ್ ತೋರಿಸಿ ಈ ಕಡೆ ಬರ್ರಿ.
ಹಾ ಅಜ್ಜಿ, ಹಂಗ ಮಾಡ್ತೇನೆ ತಗೋರಿ. ಒಂದ್ ತಾಸು ದೀಡ್ ತಾಸ್ನಾಗ ಕೊಡ್ತಾರಂದ್ರ ರಿಪೋರ್ಟ್ ತಗೊಂಡು ಅಲ್ಲೇ ಹೋಗಿ ಡಾಕ್ಟರ್ನ ಭೇಟಿಯಾಗಿನ ಬರ್ತೇನಂತ.
ಭಾಳ ಚಿಂತೆ ಅದು ಮಾಡಕ್ ಹೋಗ್ಬೇಡ, ಆಕಿಗೂ ಹೆದರಕ್ ಹೋಗ್ಬೇಡ ಅಂತ ಹೇಳಿ.
ಹ್ಞೂನ್ಪ, ಹೆದ್ರದಷ್ಟು ಎಲ್ಲ ಭಾಳ ವೇರಿಯೇಷನ್ ಆಕಾವು. ಎಷ್ಟು ಆರಾಮಾಗಿ ಸಮಾಧಾನದಿಂದ ಇರ್ತಿರ್ಲ ಅಷ್ಟು ಚಲೋ ಇರ್ತೈತಿ. ಹಂಗ ಹೇಳ್ತೇನೆ ತಗೋರಿ ಅಪ್ಪಾರ. ನಾವು ಒಂದಿಟ್ಟಕ್ಕೀಗ ತಿಳಿಸಿ ಹೇಳ್ತೇವಂತ, ಎದ್ರಕ್ ಹೋಗ್ಬೇಡ ಅಂತ ಹೇಳಿ. ಹ್ಞೂ ರೀ.
ನಾನು ಅಲ್ಲೆಲ್ಲ ಬುದ್ಧಿ ಹೇಳೇ ಕರ್ಕೊಂಬಂದೇನಿ, ಎಲ್ಲ ತಿಳಿಸಿ ಹೇಳೇನಿ. ಹಾಗಾಗಿ ಒಂದಿಟ್ಟು ಧೈರ್ಯದಿಂದ ದಾಳಕಿ. ಅತ್ತಿ ಅಡುಗೆ ಎಲ್ಲ ಆಗೈತ್ರಿ, ಅಜ್ಜಿ ಎಲ್ಲಾರು ಊಟಕ್ಕೆ ಬರ್ರಿ. ಹ್ಞೂ ಬಂದ್ವಿ ನಡಿ.